ನಿಮ್ಮ ದೇಹದಲ್ಲಿ ಎಲ್ಲಿಯಾದ್ರೂ ಚಿಲ್ನೆಸ್ ಸೆನ್ಸೇಷನ್ ಆಗ್ತಾ ಇದೆ, ಅಂಗಾಲೆಲ್ಲ ಆ ತಂಪಾಗ್ತಾ ಇದೆ, ಕಿವಿಯೆಲ್ಲ ತಂಪಾಗ್ತಾ ಇದೆ, ತಲೆ ಭಾರ ಆಗಿ ಸೈನಸ್ ಆಗಿ ಒಂಥರ ತಲೆ ನೋವ್ತಾ ಇದೆ, ಇವೆಲ್ಲ ನೀರಿನ ಅಂಶ ಹೆಚ್ಚಾಗಿರೋ ಸಿಂಪ್ಟಮ್ಸ್. ನೀವು ಯೆಲ್ಲೋ ಕಲರ್ ಹಚ್ಚಿದ ತಕ್ಷಣ ನಿಮ್ ದೇಹದಲ್ಲಿರ್ತಕ್ಕಂಥ ನೀರಿನ ಅಂಶ ಕಡಿಮೆ ಆಗುತ್ತೆ. ಯಾರಾದ್ರೂ ಕಾಲು ಊತ ಬರುತ್ತೆ ಕೆಲವ್ರಿಗೆ, ನೀರು ಹಿಂಗ ಮಜೆ ಒತ್ತಿರಿಗಿನಾಗಿ ಕುಣಿ ಬೀಳ್ತಾ ಇರ್ತತೆ ಕಾಲಲ್ಲಿ, ಎಸ್ಪೆಷಲಿ ಬಿ ಪಿ ಇರೋರಿಗೆ ಮತ್ತೆ ಡಯಾಬಿಟಿಸ್ ಇರೋರಿಗೆ, ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ, ಅವ್ರಿಗೆ ಈ ಯೆಲ್ಲೋ ಕಲರ್ ಹಚ್ಚಿ ಈ ಲೆಗ್ ರಿಫ್ಲೆಕ್ಸ್ ಅಲ್ಲಿ ಯೆಲ್ಲೋ ಕಲರ್ ಹಚ್ಚಿದ ತಕ್ಷಣನೇ ಅಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಲಿವರಿಗೂ ಯೆಲ್ಲೋ ಕಲರ್ ಹಚ್ಚಿ, ಲಿವರ್ ರಿಫ್ಲೆಕ್ಸಿಗೆ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಲಿವರ್ ರಿಫ್ಲೆಕ್ಸಿಗೆ. ಇಲ್ಲಿನೂ ಯೆಲ್ಲೋ ಕಲರ್ ಹಚ್ಚಿದಾಗ ಏನಾಗುತ್ತೆ ಅಂತಂದ್ರೆ ಲಿವರ್ ಸರ್ಕ್ಯುಲೇಷನ್ ಮಾಡ್ತಾ ಇರುತ್ತೆ ನಿಮ್ ದೇಹದಲ್ಲಿ. ವಾಟ್ ಅವಾಗ ಯಾವಾಗ ಲಿವರ್ ನಲ್ಲಿ ಕೋಲ್ಡ್ನೆಸ್ ಕಮ್ಮಿ ಮಾಡ್ತಾರೋ ಅದ್ ಬಾಡಿನಲ್ಲಿ ಈ ಮೂಲೆ ಮುಂಕಟ್ಟಿನಲ್ಲಿರೋ ಎಲ್ಲಾ ವಾಟರ್ನ ಸರ್ಕ್ಯುಲೇಟ್ ಮಾಡಿ ಆಚೆ ಹಾಕುತ್ತೆ. ಇದ್ದೀನಂತಂದ್ರೆ ಯೆಲ್ಲೋ is representing, ಏನ್ ರೆಪ್ರೆಸೆಂಟ್ ಮಾಡುತ್ತೆ ಯೆಲ್ಲೋ ಅಂತಂದ್ರೆ ಭೂತತ್ವ. ನಿಮ್ಮ ದೇಹದಲ್ಲಿ ಎಲ್ಲೇ ಆದ್ರೂ ಭೂತತ್ವ ಹೆಚ್ಚಾಗಿದೆ ಕಡಿಮೆ ಆಗಿದೆ ಅಂತ ಯಾವ ಯಾವ ತರ ಕಂಡುಹಿಡಿಬೋದು ಅಂದ್ರೆ ಯೆಲ್ಲೋ ಕಲರ್. ಯೆಲ್ಲೋ ನಮಗ್ ಬೇಕು, ಯಾಕಂದ್ರೆ ಭೂ ಯೆಲ್ಲೋ ಇದ್ರೇನೆ ಭೂತತ್ವ ಅದ್. ಬಟ್ ತುಂಬಾ ಜಾಸ್ತಿ ಆದ್ರೆ ಭೂಮಿಗೆ ಹೋಗ್ಬಿಡ್ತೀಯ ನೀನು, ಹೆಚ್ಚಾಗ್ಬಾರ್ದು. ಇಂಡಿಯಾದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ ತನಕ ಯಾರೇ ಒಬ್ರು ಅಡಿಗೆ ಮಾಡ್ತಾರೆ ಮನೆಯಲ್ಲಿ ಅಂದ್ರೆ ಅವರು ಉಪ್ಪು ಖಾರ ಇಲ್ದೆ ಅಡಿಗೆ ಮಾಡ್ತಾರೆ ಹೊರತು ಅರ್ಶಿನ ಇಲ್ದೆ ಅಡಿಗೆ ಮಾಡೋರು ನೋಡಿದಿರಾ? ಇಲ್ಲ. ಯಾಕೆ ನಾವು ಅರ್ಶಿನ ಅರ್ಶಿನ ಹಾಕೋದ್ರಿಂದ ಟೇಸ್ಟ್ ಏನ್ ಚೇಂಜ್ ಆಗಲ್ಲ, ಚೂರ್ ಕಲರ್ ಬರುತ್ತೆ. ಬಟ್ ಪ್ರತಿ ಅಡಿಗೆಗೆ ಇಷ್ಟೇ ಇಷ್ಟು ಚೂರೇ ಚೂರು ಹಾಕ್ತೀವಿ ಸಾಂಬಾರ್ಗೆ. ಯಾಕೆ ಅರ್ಶಿನ ಹಾಕ್ತೀವಿ ಅಂತಂದ್ರೆ ಅದ್ರ ಉದ್ದೇಶ, ನೀವು ಡಾಕ್ಟರ್ ಕೇಳಿದ್ರೆ ಏನಂತಾರೆ ಗೊತ್ತಾ? ಓ, turmeric is a antiseptic, turmeric is a anti cancerous, turmeric ಅಲ್ಲಿ ಇದು ಇದೆ, ಆ ಕೆಮಿಕಲ್ ಇದೆ. ಅದು ಆಫ್ ಸೈನ್ಸ್, ಅದು ಅವ್ರಿಗೆ ಗೊತ್ತಿರೋದು ಟೆನ್ ಟ್ವೆಂಟಿ ಪರ್ಸೆಂಟ್. ಬಟ್ ನಮ್ಮ ಆಯುರ್ವೇದ ಪ್ರಕಾರ ನೋಡಿದ್ರೆ ಟರ್ಮರಿಕ್ ಯಾಕೆ ಉಪಯೋಗಿಸ್ತೀವಿ ನಾವು ಅಂತಂದ್ರೆ ನಮ್ಮ ದೇಹಕ್ಕೆ ಎಸ್ಪೆಷಲಿ ಡೈಜೆಷನ್ ಸಿಸ್ಟಮ್ಗೆ ಭೂತತ್ವನ ವೃದ್ಧಿ ಮಾಡೋದಕ್ಕೆ. ಭೂತತ್ವ ವೃದ್ಧಿ ಆದ್ರೆ ಏನಾಗುತ್ತೆ? ಭೂಮಿ ಚೆನ್ನಾಗಿದ್ರೆ ಅದು ಎಲ್ಲದನ್ನು ಕುಡಿತೈತೆ ಚೆನ್ನಾಗಿ.
ಭೂಮಿ ಚೆನ್ನಾಗಿ ಹದವಾಗಿದೆ ಅಂತಂದ್ರೆ ಎಷ್ಟೇ ಮಳೆ ಬಂದ್ರು, ಅದು ಗೊಬ್ಬರ ಹಾಕಿದ್ರು, ಬೀಜ ಹಾಕಿದ್ರು ಎಲ್ಲದನ್ನ ರಿಸೀವ್ ಮಾಡ್ಕೊಳತ್ತೆ, ಅಂದ್ರೆ ಅಬ್ಸರ್ವ್ ಮಾಡ್ಕೊಳತ್ತೆ. ಅದೇ ತರ ನಿಮ್ಮ ದೇಹದಲ್ಲಿ ಒಳ್ಳೇದು ಕೆಟ್ಟದು ಏನೋ ತಿಂದಿರ್ತೀರಾ, ಅದೆಲ್ಲ ದೇಹಕ್ಕೆ ಪೋಷಣೆ ಆಗಿ ಕನ್ವರ್ಟ್ ಆಗಿ ಆ ಒಂದು ಆಹಾರ ನಿಮ್ಮನ್ನ ಪೋಷಿಸ್ಬೇಕು ಅಂತಂದ್ರೆ ಅಲ್ಲಿ ಭೂತತ್ವ ಇರ್ಬೇಕು. ಭೂತತ್ವ ಇದ್ರೆ ಮಾತ್ರ ನೀವು ರಿಸೀವಿಂಗ್ ಕೆಪಾಸಿಟಿ ಇರುತ್ತೆ ನಿಮ್ಗೆ. ಒಂದ್ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾವೆಲ್ಲರೂ ಭೂಮಿಗೆ ತಾಯಿಗೆ ಹೋಲಿಸ್ತೀವಿ. ತಾಯಿಗೆ ಭೂತತ್ವ ಅಗಾಧವಾಗಿರುತ್ತೆ. ಆ ತಾಯಿಗೆ ಎಷ್ಟು ರಿಸೀವಿಂಗ್ ಕೆಪಾಸಿಟಿ ಇರುತ್ತಂದ್ರೆ ಮಕ್ಕಳು ಒಳ್ಳೇದು ಕೆಟ್ಟದ್ದು ಏನೇ ಮಾಡ್ಲಿ ಎಲ್ಲದನ್ನು ರಿಸೀವ್ ಮಾಡ್ತಾಳೆ, ಎಲ್ಲ ಮಕ್ಕಳನ್ನ ಪೋಷಣೆ ಮಾಡ್ತಾಳೆ. ಅದಕ್ಕೆ ನಾವು ಭೂಮಿನ ತಾಯಿಗೆ ಹೋಲಿಸ್ತೀವಿ. ಯಾಕೆಂದ್ರೆ ಭೂಮಿ ಆಹಾರ ಮುಖಾಂತರ ನಮ್ಮನ್ ಪೋಷಣೆ ಮಾಡುತ್ತೆ. ಅದೇ ತರ ತಾಯಿ ಕುಟುಂಬನ ಪೋಷಣೆ ಮಾಡ್ತಾಳೆ. ಹಾಗಾಗಿ ತಾಯಿನ ಭೂಮಿಗೆ ಹೋಲಿಸ್ತೀವಿ ನಾವು. ಆ ಒಂದು ಪೋಷಣೆ ಸಿಗ್ಬೇಕು ಅಂತಂದ್ರೆ ಎಲ್ಲೋ ಎಲ್ಲೋ ಅರ್ತ್ ಎಲಿಮೆಂಟ್ ಇರ್ಬೇಕು, ಭೂತತ್ವ ಬೇಕು. ಆ ಪೃಥ್ವಿ ತತ್ವ ಬರೋದು ಯಾವ ಕಲರ್ ಇಂದ ಅಂದ್ರೆ ಯೆಲ್ಲೋ ಕಲರ್ ಇಂದ. ಅದಕ್ಕೋಸ್ಕರ ನಾವು ಎಲ್ಲಾ ಕಾರ್ಯಕ್ರಮಗಳಲ್ಲಿ ಅರ್ಶನ ಅಂತ ಮಾಡ್ತೀವಿ, ಅರ್ಶನ ಶಾಸ್ತ್ರ ಅಂತ ಮಾಡ್ತೀವಿ. ಅರ್ಶನ ಶಾಸ್ತ್ರ ಮಾಡೋ ಉದ್ದೇಶ ಏನಂತಂದ್ರೆ ಪೋಷಣೆ ಸಿಗಲಿ, ರಿಸೀವಿಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗ್ಲಿ ಅಂತ. ಸರ್ ನನ್ನ ತಲೆಯಲ್ಲಿ ಏನ್ ಯೋಚನೆ ಬಂದ್ರು ಅದು ಇರೋದೇ ಇಲ್ಲ, ಆಚೆ ಹೋಗ್ಬಿಡುತ್ತೆ. ಎಸ್ಪೆಷಲಿ ಮಕ್ಕಳಲ್ಲಿ ಮೆಮೊರಿನೇ ಇಲ್ಲ ಸರ್, ಕಾನ್ಸಂಟ್ರೇಷನ್ನೇ ಇಲ್ಲ ಸರ್. ನಿಮ್ಗೆ ಮೆಮೊರಿ ಮತ್ತೆ ಕಾನ್ಸಂಟ್ರೇಷನ್ ಬರಬೇಕು ಅಂತಂದ್ರೆ ಏನಾಗಿ ಬಲಗೈ ಉಂಗುರ ಬೆರಳು ಉಗುರು ಕೆಳಗಡೆ ಇಲ್ಲಿ ಯೆಲ್ಲೋ ಕಲರ್ ಹಚ್ಚಿ. ಯೆಲ್ಲೋ ಕಲರ್ ಹಚ್ಚಿದ್ರೆ ನಿಮ್ಗೆ ಪೃಥ್ವಿ ಬೆಳೀತೈತೆ. ಪೃಥ್ವಿ ಇನ್ಕ್ರೀಸ್ ಆದಾಗ ಏನಾಗುತ್ತೆ, ಹಿಡಿದು ಇಟ್ಕೊಳೋ ಶಕ್ತಿ, ನಿಮ್ಮ ಮೆಮೊರೀಸ್, ನೆನಪುಗಳನ್ನ ನೀವು ಹಿಡಿದು ಇಟ್ಕೋಬಹುದು. ಕೆಲವೊಬ್ರಿಗೆ ಬೇಕಾಗತ್ತೆ, ಕೆಲವೊಬ್ರಿಗೆ ಬೇಡವಾಗಿರುತ್ತೆ. ಮೆಮೊರಿ ಬೇಕಾ, ನೆನಪುಗಳು ಬೇಕಾ, ಎಲ್ಲೋ ಹಚ್ಚಿ. ಪದೇ ಪದೇ ಅಬಾರ್ಷನ್ ಆಗ್ತಾ ಇದೆ ಅಂದ್ರೆ ಅವ್ರಿಗೆ ಭೂತತ್ವ ಪೃಥ್ವಿ ಇರಲ್ಲ. ಅಬಾರ್ಷನ್ ಆಗ್ಬಾರ್ದಂದ್ರೆ ಮಗುನ ಹೋಲ್ಡ್ ಮಾಡ್ಬೇಕು, ಯುಟೆರಸ್ ಹೋಲ್ಡ್ ಮಾಡ್ಬೇಕಂದ್ರೆ ಪೃಥ್ವಿ ತತ್ವ ಬೇಕು. ಯುಟೆರಸ್ ರಿಫ್ಲೆಕ್ಸ್ಗೆ ನೀವು ಯೆಲ್ಲೋ ಕಲರ್ ಹಾಕ್ತಾ ಬನ್ನಿ. ಒಂದೆರಡು ತಿಂಗಳು ಆಗ್ಬಿಟ್ಟು ಆಮೇಲೆ ಮಗು ಮಾಡ್ಕೊಳಕ್ ಹೋಗಿ ನಿಮ್ಗೆ ಮಿಸ್ಕರೇಜ್ ಆಗಲ್ಲ, ಸರಿನಾ? ನರ ದೌರ್ಬಲ್ಯ ಇದೆ ಅಂದ್ರೆ ಪೃಥ್ವಿ ಕಮ್ಮಿ ಇದೆ, ಪೃಥ್ವಿ ವೀಕ್ ಆಗಿದೆ. ಯೆಲ್ಲೋ ಕಲರ್ ಹಚ್ಚಿ ನರಗಳು ಸ್ಟ್ರೆಂತ್ ಆಗ್ತಾ ಬರ್ತವೆ. ಪೃಥ್ವಿ ಅಂದ್ರೇನೆ ಬಲ, ಆ ಬಲ ಬಂದ್ರೇನೆ ನರಗಳು ಮಸಲ್ಗಳು ಸ್ಟ್ರಾಂಗ್ ಆಗಿರೋದು. ನೀವೆಲ್ಲ ಹಚ್ಚೋದ್ ತಡ ಸ್ಟ್ರಾಂಗ್ ಆಗ್ತಾ ಬರ್ತವೆ ಸ್ಪ್ಲೀನ್ ಅಂಡ್ ಸ್ಟಮಕ್ಕಿಗೆ, ಸರಿನಾ?